ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ಇವತ್ತು ರೆಸಿಪಿ ಏನಪ್ಪ ಅಂತ ಹೇಳಿದ್ರೆ ಪುಂಡಿ ಚಟ್ನಿ, ಪುಂಡಿ ಪಲ್ಯ ಚಟ್ನಿ. ಅಂದರೆ ಪುಂಡಿ ಪಲ್ಯ ಮಾಡಿದ್ನಲ್ಲ, ಅದೇ ಥರ ಆ ಸೊಪ್ಪಲ್ಲಿ, ಪುಂಡಿ ಸೊಪ್ಪಲ್ಲಿ ಚಟ್ನಿ ಮಾಡೋ ವಿಧಾನ ಈಸಿಯಾಗಿ. ಏನು ನಮ್ಮಮ್ಮ ಅಂದರೆ ಒಂದು ನಾಲ್ಕು ಐದು ಐದು ಐಟಮ್ಸ್ ಇದ್ದರೆ ಈಸಿಯಾಗಿ ಚಟ್ನಿ ಮಾಡೋದು ತೋರಿಸ್ತೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಂದು ಹತ್ತು ನಿಮಿಷದಲ್ಲಿ ಮಾಡ್ಬೋದು ನೋಡಿ. ಹಾಗಾಗಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ಪುಂಡೆ ಸೊಪ್ಪನ್ನು ಚೆನ್ನಾಗಿ ತೊಳ್ಕೊತೀನಿ ನೋಡಿ. ಇದು ಎಷ್ಟು ಹಾಕಿದ್ರು ಇಷ್ಟೇ ಆಗೋದು ಲಾಸ್ಟಿಗೆ, ತುಂಬ ಜಾಸ್ತಿ ಹಾಕಿದ್ರು ಸ್ವಲ್ಪನೇ ಆಗುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ಚೆನ್ನಾಗಿ ತೊಳ್ಕೊತೀನಿ ನೋಡಿ. ನೀರು ಹಾಕಿ ಇಟ್ಕೊಂಡಿದ್ದೀನಿ. ಈಗ ಬಾಣಲೆ ಇಟ್ಕೊತೀನಿ, ಯಾಕಂದರೆ ಇದನ್ನ ಎಣ್ಣೆಯಲ್ಲಿ ಯಾವತ್ತು ಬೇಯಿಸಿದ್ದೇ ಬೇರೆ, ಇವತ್ತು ಮಾಡೋದೇ ವಿಧಾನ ಬೇರೆ. ಹಾಗಾಗಿ ಅದು ಪಲ್ಯ ಮಾಡಿದ್ದೆ, ಇದು ಚಟ್ನಿ ಮಾಡೋದು ತೋರಿಸ್ತೀನಿ ಬನ್ನಿ. ಈ ಗ್ಯಾಸ್ ಹಚ್ಕೊಂಡು ಬಾಣಲೆ ಇಟ್ಕೊಂಡಿದ್ದೀನಿ. ಈಗ ಇದನ್ನ ಹುರ್ಕೊಳ್ಳೋದಕ್ಕೆ ಸ್ವಲ್ಪ ಎಣ್ಣೆ ಹಾಕೊತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಐಟಮ್ಸ್ ಅಂತಂದ್ರೆ ಪುಂಡಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ಮಾತ್ರ ಜಾಸ್ತಿ ಮಾ ತಗೊಳ್ರಿ. ನಾವು ಎಷ್ಟು ಬೆಳ್ಳುಳ್ಳಿ ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಇದರಲ್ಲಿ ಇರೋದೇ ಅಷ್ಟೇ. ಇವು ಎಲುಬುಗಳಿಗೆಲ್ಲ ತುಂಬ ಗಟ್ಟಿ. ಈ ಸೊಪ್ಪು ತಿನ್ನೋದ್ರಿಂದ ಬೋನ್ಸ್ ಎಲ್ಲ ಚೆನ್ನಾಗಿ ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ. ಹಾಗಾಗಿ ಬೆಳ್ಳುಳ್ಳಿ ಜಾಸ್ತಿ ಹಾಕ್ರಿ. ಇದೇನು ಆ್ಯಂಟಿಬಯೋಟಿಕ್, ಎಷ್ಟು ಒಳ್ಳೇದು ಅಂದ್ರೆ ತುಂಬ ಒಳ್ಳೇದಲ್ವಾ, ಅದಕ್ಕೋಸ್ಕರ. ಆಮೇಲೆ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ. ಈಗ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಇದಾಗಿ ಈಗ ಎಣ್ಣೆ ಬಿಸಿಯಾಗಿದೆ. ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಸ್ವಲ್ಪ ದೂರದಲ್ಲೇ ನಿಂತ್ಕೊಂಡು ಹಾಕಿ, ಯಾಕಂದ್ರೆ ಹಸಿಮೆಣಸಿನ್ಕಾಯಿ ಪಟ್ ಪಟ್ ಅಂತ ಹೊಡೆಯುತ್ತೆ, ಹೊಡೆದು ಕಣ್ಣಿಗೆ ಗಿಣ್ಣಿಗೆ ಬೀಳುತ್ತೆ. ಹಾಗಾಗಿ ಇದನ್ನ ಎಣ್ಣೆಲೆ ಎಲ್ಲದನ್ನು ಹುರ್ಕೊಳ್ಳೋಣ. ಈಗ ಇದ್ರ ಜೊತೆ ಬೆಳ್ಳುಳ್ಳಿ ಹಾಕ್ತಾ ಇದೀನಿ ನೋಡ್ರಿ, ಅಷ್ಟು ಹಾಕ್ತಾ ಇದೀನಿ. ನನ್ನ ಕೈಯಲ್ಲಿ ಒಂದು ಇಡೀ ನೋಡಿ ಬೆಳ್ಳುಳ್ಳಿ ಎಷ್ಟು ಹಾಕ್ತೀವೋ ಅಷ್ಟು ಟೇಸ್ಟ್ ಆಗಿರುತ್ತೆ ಮಾತ್ರ ಚಟ್ನಿ ಇದು. ಇದ್ರದ್ದು ಇದೇ ಬೆಳ್ಳುಳ್ಳಿ ಚಂದಾಗಿ ಅದೇ ಎಣ್ಣೆಲಿ ಹುರ್ಕೊಬೇಕು. ಈ ಚಟ್ನಿ ಮಾಡಿ ಒಂದ್ ತಿಂಗ್ಳುಗಟ್ಲೆ ಇಟ್ಕೊಂಡ್ ತಿನ್ಬೋದು. ನಾವು ಬಿಸಿ ಮಾಡಿ ಮಾಡಿ ಇಟ್ಕೊಂಡ್ರೆ ಆಯ್ತು, ಸೂಪರ್ ಆಗಿರುತ್ತೆ. ಬಿಸಿ ಅನ್ನದ ಜೊತೆ ಕಲ್ಸ್ಕೊಂಡ್ ತಿಂತಾ ಇದ್ರೆ ಪ್ರೆಗ್ನೆಂಟ್ ಇದ್ದವ್ರ ಇದನ್ನೇ ಕೇಳ್ತಾರೆ. ಹುಳಿ ಉಪ್ಪು ಖಾರ ಎಲ್ಲ ಇರುತ್ತಲ್ಲ, ಹಾಗಾಗಿ ಈಗ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆದ್ಮೇಲೆ ಸೊಪ್ಪು ಹಾಕ್ತೀನಿ. ಯಾವಾಗ್ಲೂ ಮನೆ ಹತ್ರನೇ ಇರುತ್ತೆ. ನಾವು ಸ್ವಲ್ಪ ಒಂದ್ ನಾಲ್ಕು ಕಡ್ಡಿ ಹಾಕ್ ಒಂದ್ ನಾಲ್ಕು ಗಿಡ ಬೆಳೆಸ್ಕೊಂಡ್ಬಿಟ್ರಂತೂ ಪುಂಡೆ ಸೊಪ್ಪಂತೂ ಯಾವಾಗ್ಲೂ ಸಿಗುತ್ತೆ. ಯಾವ ಯಾವ ತರ ವೆರೈಟಿ ವೆರೈಟಿ ಮಾಡ್ಕೊಬೋದು. ನಮ್ ಕಡೆಯಲ್ಲೆಲ್ಲ ನಾವು ದುಡ್ಡು ಕೊಟ್ಟು ತಗೊಂತೀವಿ ಇದನ್ನ, ಸೊಪ್ಪನ್ನ. ಸೊಪ್ಪೇ ಸಿಗಲ್ಲ ನಮಗೆ. ಈಗ ಇದೇ ಇದಕ್ಕೆ ಸೊಪ್ಪು ಹಾಕ್ತಾ ಇದ್ದೀನಿ ನೋಡಿ. ಸೊಪ್ಪನ್ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ನೀರ್ ಗೀರ್ ಏನು ಹಾಕೋದ್ ಅವಶ್ಯಕತೆ ಇಲ್ಲ, ಸೊಪ್ಪಲ್ಲಿರೋ ನೀರೇ. ಎಷ್ಟು ಹಾಕಿದ್ರು ಲಾಸ್ಟಿಗೆ ಇಷ್ಟೇ ಹಾಕೋದು. ಈಗ ನೋಡಿ ಫ್ರೆಂಡ್ಸ್, ಎಷ್ಟು ಹಾಕಿದ್ದೆ ಸೊಪ್ಪೇ ಕಾಣ್ತಾ ಇಲ್ಲ ನೋಡಿ. ಅಷ್ಟು ಸೊಪ್ಪು ಹಾಕಿದ್ರು ಎಲ್ಲೋ ನಂಗಿದೆ ನೋಡಿ. ನನ್ನ ಹತ್ರ ಇವತ್ತು ಇಷ್ಟೇ ಸೊಪ್ಪಿದ್ದಿದ್ದು, ಸ್ವಲ್ಪನೇ ಇತ್ತು, ಅದಕ್ಕೆ ಚಟ್ನಿ ಮಾಡಿ ತೋರ್ಸೋಣ ಅಂತ ತೋರಿಸ್ತಾ ಇದ್ದೀನಿ. ಈಗ ಚೆನ್ನಾಗಿ ಇದು ಫ್ರೈ ಆಗಿದೆ. ಇದಕ್ಕೆ ರುಚಿ, ಇದಕ್ಕೆ ಇವಾಗ್ಲೇ ಉಪ್ಪು ಹಾಕಿ ರುಬ್ಬಕ್ಕೆ ರೆಡಿ ಮಾಡ್ಕೊಂತೀನಿ. ಇನ್ನೊಂಚೂರು ಫ್ರೈ ಮಾಡ್ಕೊಂತೀನಿ.
ಈಗ ಇದು ಇದಾಗಿದೆ, ಆಫ್ ಮಾಡ್ತೀನಿ. ಆಫ್ ಮಾಡಿ ಸ್ವಲ್ಪ ತಣ್ಣಗಾಗಕ್ ಬಿಟ್ಟು ರುಬ್ಕೊಂತೀನಿ. ಇದು ಸ್ವಲ್ಪ ತಣ್ಣಗಾದ್ರೆ ಚೆನ್ನಾಗಾಗುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಕೊಂತೀನಿ. ಈಗ ಇದು ತಣ್ಣಗಾಗಿದೆ, ಇದನ್ನ ನಾನು ಮಿಕ್ಸಿಗೆ ಹಾಕಿ ಮಿಕ್ಸಿ ಮಾಡೋದು. ನೀರು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಒಳಕಲ್ಲಿದ್ರೆ ಒಳಕಲ್ಲಲ್ಲಿ ರುಬ್ಬಿದ್ರಂತೂ ಅದ್ರ ಟೇಸ್ಟೇ ಬೇರೆ, ಆ ಟೇಸ್ಟ್ ಯಾರು ಕೊಡೋಕ್ಕಾಗಲ್ಲ. ಹಾಗಾಗಿ ಇದು ನನ್ನ ಹತ್ರ ಒಳಕಲ್ಲಿಲ್ಲ, ಅದಕ್ಕೆ ಮಿಕ್ಸಿಯಲ್ಲೇ ಹಾಕಿ ರುಬ್ತಿದ್ದೀನಿ. ನೀರು ಹಾಕಿ ರುಬ್ಬೇಡ್ರಿ. ಈಗ ರುಬ್ಕೊಂಬರ್ತೀನಿ. ಈಗ ರುಬ್ಕೊಂಡು ಬಂದಿದ್ದೀನಿ, ಒಗ್ಗರಣೆ ಹಾಕೋಣ. ಎಷ್ಟು ಈಸಿ ಇದೆ ಅಲ್ವಾ ಫ್ರೆಂಡ್ಸ್, ಎಷ್ಟು ಬೇಗ ಆಗುತ್ತೆ. ನೀವು ಈ ರೀತಿ ಮಾಡ್ಕೊಳ್ರಿ. ಒಂದ್ಸಲ ಮಾಡ್ಕೊಂಡ್ರೆ ಅಂತೂ ಪದೇ ಪದೇ ಇದನ್ನೇ ಮಾಡ್ಕೊಂಡು ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೊಂಚೂರು ಎಣ್ಣೆ ಮುಂದೆ ಅವಾಗ್ಲೂ ಎಣ್ಣೆ ಹಾಕಿದ್ದೀನಿ, ಈಗಲೂ ಎಣ್ಣೆ ಹಾಕೋಣ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕೇ ಬೇಕು ಇದಕ್ಕೆ, ಯಾಕಂದ್ರೆ ನಾವು ಒಂದು ತಿಂಗ್ಳುಗಟ್ಟಲೆ ಇಡ್ತೀವಿ ಅಂದ್ರೆ ಮತ್ತೆ ಯಾವ ರೀತಿ ಇರಬೇಕು ಅಂತ ಹೇಳಿ. ಈಗ ಇದಕ್ಕೆ ಸಾಸಿವೆ ಹಾಕ್ತಿದ್ದೀನಿ. ಸಾಸಿವೆ ಬೇಕು ಅಂದವ್ರು ಹಾಕ್ಕೊಬೋದು, ಬೇಡ ಅಂದ್ರೆ ಸಾಸಿವೆ ಇದು ಮಾಡಿ ಜೀರಿಗೆ ಹಾಕ್ತಿದ್ದೀನಿ ಸ್ವಲ್ಪ. ಇದು ಒಗ್ಗರಣೆ ಅದಕ್ಕೆ. ಮತ್ತೆ ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿದ್ದು ಹಾಕ್ತೀನಿ. ಆ ಚಟ್ನಿಯಲ್ಲಿ ಒಂಚೂರು ಚೂರು ಇದು ಫ್ರೈ ಆಗಿರುತ್ತಲ್ಲ, ಆ ಬೆಳ್ಳುಳ್ಳಿ ಎಷ್ಟು ಹಾಕ್ತೀವೋ ಅಷ್ಟು ಟೇಸ್ಟೇ. ಒಣ ಮೆಣಸಿನ್ಕಾಯಿನೂ ಅಷ್ಟೇ, ಅನ್ನದಲ್ಲಿ ಕಲ್ಸ್ಕೊಂಡಿದ್ದು ಅನ್ನದಲ್ಲಿ ಬಿಸಿ ಅನ್ನದ ಜೊತೆ ತಿನ್ನಕ್ಕೆ ಏಳ್ ಮಾಡ್ಸಿದಂಗೆ ಜೋಡಿ ಇದು, ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈಗ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಎಲ್ಲ ಇದಾಗಿದೆ. ಕರಿಬೇವು ಹಾಕ್ತೀನಿ. ಈಗ ಒಣ ಮೆಣಸಿನ್ಕಾಯಿನೂ ಹಾಕಿದ್ದೀನಿ. ಈಗ ಇದು ಎಣ್ಣೆಲಿ ಫ್ರೈ ಆಗ್ತಿದ್ದಂಗ್ಲೆ ಈ ಚಟ್ನಿನ ಇದ್ರೊಳಗೆ ಹಾಕೋಣ.
ಚೂರು ಬೇಕಾದ್ರೆ ಮಿಕ್ಸಿ ತೊಳೆದಿದ್ದು ನೀರು ಇರುತ್ತಲ್ಲ ಜಾರಿಂದು, ಅದ್ರದ್ದು ನೀರು ಒಂಚೂರು ಅದು ಸ್ವಲ್ಪ ಹಾಕ್ತಾ ಇದ್ದೀನಿ ನೋಡಿ, ಭಾಳ ಇಲ್ಲ. ಇದನ್ನ ಚೆಂದಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಂಡ್ಬಿಡಿ. ನೋಡಿ, ನೋಡೋಕ್ಕೆ ಚೆನ್ನಾಗಿದೆ, ಹಂಗೆ ಗಮ್ ಅಂತಿದೆ. ತೊಳೆದು ನೀರು ಹಾಕ್ತಾ ಇದ್ದೀನಿ ನಾನು. ಆ ಮೆಣಸಿನ್ಕಾಯಿ ಘಾಟ್ ಅಲ್ವಾ ಸ್ವಲ್ಪ, ಅದು ಹಾಗಾಗಿ. ಈಗ ನೋಡಿ, ನಾನು ಇದನ್ನ ಸಂಜೆ ಒಳಗೆ ಖಾಲಿ ಮಾಡ್ತೀನಿ, ಹಾಗಾಗಿ ಸ್ವಲ್ಪ ನೀರು ಹಾಕೊಂಡಿದ್ದೀನಿ. ಜಾಸ್ತಿ ದಿನ ಇಡ್ತೀನಿ ಅನ್ನೋರು ನೀರು ಹಾಕೊಳ್ಳೋದು ಬೇಡ, ಹಾಗೆ ಮಾಡಿದ್ರೆ ಸಾಕು. ಈಗ ನೋಡಿ ರೆಡಿ ಆಯಿತು ಚಟ್ನಿ, ಪುಂಡೆ ಪಲ್ಯ ಚಟ್ನಿ ರೆಡಿ. ನೋಡಿ ಫ್ರೆಂಡ್ಸ್, ಅನ್ನದಲ್ಲಿ ಹಾಕ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಇಟ್ಕೊಂಡಿದ್ದೀನಿ ಸೈಡಲ್ಲಿ. ಇದನ್ನ ಬಿಸಿ ಬಿಸಿ ಅನ್ನದ ಜೊತೆಗೆ ಹಿಂಗೆ ಕಲಿಸ್ಕೊಂಡು, ನನಗಂತೂ ಬಾಯಲ್ಲಿ ನೀರು ಬರ್ತಾ ಇದೆ. ತುಂಬ ಚೆನ್ನಾಗಿರುತ್ತೆ ಮಾತ್ರ, ತಿನ್ನಕ್ಕೆ ಒಳ್ಳೆ ಮಜವಾಗಿರುತ್ತೆ. ಹಿಂಗೆ ಚೂರು ಚಟ್ನಿ ತಗೊಂಡು ಬಾಯಿಗೆ ಹಚ್ಕೊಬೇಕು ನಾಲ್ಗೆಗೆ, ಅದ್ರ ರುಚಿ ಹೆಂಗಿದೆ ಅಂತ ಹಂಗೆ ಗೊತ್ತಾಗುತ್ತೆ ನೋಡಿ. ತುಂಬ ಚೆನ್ನಾಗಿದೆ, ನೀವು ಮಾಡ್ಕೊಳ್ರಿ, ಮಾಡಿ ತಿನ್ನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ಬಾಯ್.